ವಿಬಿಜಿ ರಾಮ್ಜಿ ಬಗ್ಗೆ ಅಪಪ್ರಚಾರ ನಡೀತಾ ಇದೆ, ಸತ್ಯವನ್ನ ತಿಳಿಸುವುದಕ್ಕೆ ಶಿವರಾಜ್ ಸಿಂಗ್ ಚೌಹಾಣ್ ಬರ್ತಿದ್ದಾರೆ, ಎನ್ ಡಿ ಎ ಶಾಸಕರಿಗೆ ವರ್ಕ್ಶಾಪ್ ಮಾಡ್ತಿದ್ದಾರೆ ಅಂತ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಕೊಟ್ಟಿರೋ ಹೇಳಿಕೆ ಇದು. ಪುನೀತ್ ಕೆರೆಹಳ್ಳಿ ಅಕ್ರಮ ಬಾಂಗ್ಲಾ ಪತ್ತೆ ಹಚ್ಚಿದ್ದಾರೆ, ಅವರನ್ನ ಸನ್ಮಾನಿಸಿ ಪ್ರಶಸ್ತಿ ಕೊಡಬೇಕಾಗಿತ್ತು ಅಂತ ಬೆಂಗಳೂರಿನಲ್ಲಿ ಬಿಜೆಪಿಯ ಎಂಎಲ್ಸಿ ಸಿಟಿ ರವಿ ಹೇಳಿಕೆ ಕೊಟ್ಟಿದ್ದಾರೆ.
ಹಾ ವಿ ಬಿ ಜಿ ರಾಮ್ಜಿ ಬಗ್ಗೆ ಆ, ಏನ್ ಅಪಪ್ರಚಾರ ನಡೀತಾ ಇದೆಯಲ್ಲ, ಅಪಪ್ರಚಾರದ ನಡುವೆ ಈ ಸುಳ್ಳು ಊರೆಲ್ಲ ಸುತ್ತಾಡುತ್ತೆ. ಮುಂಚೆ ಈ ಕಾಂಗ್ರೆಸ್ನ ಅಪಪ್ರಚಾರ, ಅದಕ್ಕೆ ಮುಂಚೆ ಸುಳ್ಳು ಸುತ್ತಾಡೋದು ನಿಜ, ಆದ್ರೆ ಸತ್ಯ ಹೊಸಲು ದಾಟಿದ ಮೇಲೆ ಸುಳ್ಳು ಮೂಲೆ ಸೇರ್ಲೇಬೇಕು. ಅದಕ್ಕೆ ಸತ್ಯ ಏನು ಅಂತ ತಿಳಿಸೋದಕ್ಕೆ ಅವ್ರು ಬರ್ತಿದ್ದಾರೆ, ಅದನ್ನ ತಿಳಿಸೋದಕ್ಕೆ ಬರ್ತಿದ್ದಾರೆ. ನಾಳೆ ಒಂದು ವರ್ಕ್ಶಾಪ್ ಇಟ್ಕೊಂಡಿದ್ದಾರೆ. ಆ, ನಮ್ಮ ಶಾಸಕರು, ನಮ್ಮ ಪಕ್ಷದ ಪ್ರಮುಖರುಗಳು, ಎರಡು ಪಕ್ಷಗಳು ಎನ್ ಡಿ ಎ ಅನ್ನೋರು ಅರ್ಥ ಮಾಡ್ಕೊಂಡ್ರೆ ಆಮೇಲೆ ಉಳಿದೋದನ್ನ ಜನರ ನಡುವೆ ಹೇಳೋದು ಸುಲಭ. ಇಲ್ಲ ಅಂದ್ರೆ ಇವ್ರು ಸುಳ್ಳೇ ಸತ್ಯ ಅಂತ ಅನ್ಕೋಬಾರ್ದಲ್ಲ ಜನ, ಇವ್ರು ಸುಳ್ಳನ್ನೇ ಸತ್ಯ ಅಂತ ಅನ್ಕೋಬಾರ್ದಲ್ಲ. ಪುನೀತ್ ಕೆರೆಹಳ್ಳಿ ಅವರನ್ನ ಬಂಧಿಸಿದ ಕಾರಣ, ಪುನೀತ್ ಕೆರೆಹಳ್ಳಿ ಅವರಿಗೆ ಆಕ್ಚುಲಿ ಅವ್ರು ರಿಪಬ್ಲಿಕ್ ಡೇ ದಿನ, ಗಣರಾಜ್ಯೋತ್ಸವ ದಿನ ಸನ್ಮಾನ ಮಾಡಬೇಕಿತ್ತು. ಯಾಕೆ ಅಂದ್ರೆ ಒಂದು ದೇಶಭಕ್ತಿಯ ಕೆಲಸವನ್ನ ಪುನೀತ್ ಕೆರೆಹಳ್ಳಿ ಮಾಡಿದ್ದಾರೆ. ಅಕ್ರಮ ಬಾಂಗ್ಲಾ ನಿವಾಸ ನುಸುಳುಕೋರರು ಹೇಗೆ ಒಂದು ಜಾಲವನ್ನು ಮಾಡಿಕೊಂಡು ಅವರಿಲ್ಲಿ ಬಿ ಪಿ ಎಲ್ ಕಾರ್ಡ್ ಪಡಿತಾರೆ, ಇಲ್ಲಿ ಆಧಾರ್ ಕಾರ್ಡ್ ಪಡಿತಾರೆ, ಇಲ್ಲಿ ಮತದಾರರ ಪಟ್ಟಿಯಲ್ಲಿ ಸೇರ್ಕೊಳ್ತಾರೆ, ಇಲ್ಲಿ ಬ್ಯಾಂಕ್ ಲೋನ್ ಪಡ್ಕೊಳ್ತಾರೆ. ಇದು ಆಂತರಿಕ ಸುರಕ್ಷತೆಗೆ ಅಪಾಯಕಾರಿಯಾಗಿರುವಂತ ಸಂಗತಿ. ಇಂಥ ಒಂದು ಸಂಗತಿಯನ್ನು ಪತ್ತೆ ಹಚ್ಚಿದ್ದಾರೆ ಅಂತ ಹೇಳಿ ಅವರಿಗೆ ನೀವು ಗೌರವಿಸಬೇಕಾಗಿತ್ತು. ಬದಲೇನ್ ಮಾಡಿದ್ರಿ? ಬಂಧಿಸಿದ್ರಿ. ಈ ಸರ್ಕಾರ ಕರ್ನಾಟಕದ ಜನತೆಯ ಸರ್ಕಾರನ, ಬಾಂಗ್ಲಾದೇಶಿಗಳ ಸರ್ಕಾರ? ಹಾ ವಿ ಬಿ ಜಿ ರಾಮ್ಜಿ ಬಗ್ಗೆ ಆ, ಏನ್ ಅಪಪ್ರಚಾರ ನಡೀತಾ ಇದೆಯಲ್ಲ, ಅಪಪ್ರಚಾರದ ನಡುವೆ ಈ ಸುಳ್ಳು ಊರೆಲ್ಲ ಸುತ್ತಾಡುತ್ತೆ. ಮುಂಚೆ ಈ ಕಾಂಗ್ರೆಸ್ನ ಅಪಪ್ರಚಾರ, ಅದಕ್ಕೆ ಮುಂಚೆ.